ಮನುಷ್ಯನ ಕಿಮ್ಮತ್ತು ಯಾವಾಗ ಹೆಚ್ಚಾಕೈತೆ ಅಂತಂದ್ರೆ, ಒಂದು ನೀರಿನ ಬಾಟಲ್ ಅನ್ನ ನೀವು ಹೋಗಿ ಮಾರ್ಕೆಟ್ನಾಗ ತಗೊಂಡು ಬಂದ್ರೆ ಅಂದ್ರೆ ಅದರ ಬೆಲೆ ಒಂದು 15ರಿಂದ 20 ರೂಪಾಯಿ ಐತೆ ಅಂತ ತಿಳ್ಕೊಳ್ರಿ. ಒಂದು ನೀರಿನ ಬಾಟಲ್ ಅನ್ನ ತಗೊಂಡ್ ಬಂದ್ರೆ ಅದರ ಬೆಲೆ 15 ರೂಪಾಯಿ. ಅದ ನೀರಿನ ಬಾಟಲ್ನೊಳಗನ 1 ಲೀಟರ್ ನೀರಿನ ಬಾಟಲ್ ಒಳಗನ ಚಲೋ ಕಿಮ್ಮತ್ತಿನ ಗೀರ್ ಆಕಳದ ಹಾಲು ಹಾಕಿ ಕೊಟ್ರೆ ಆ 1 ಲೀಟರ್ಗೆ 600 ರೂಪಾಯಿ ಕೊಡ್ತಾರೆ. ಎಷ್ಟು ಕೊಡ್ತಾರಮ್ಮ? ಎಷ್ಟು ಕೊಡ್ತಾರೆ? 600 ರೂಪಾಯಿ. ನೀವು ಪ್ಯಾಕೆಟ್ ಹಾಲು ತೊಗೊಂಬಂದವ್ರು ಹಿಂಗಾಗಿ ಗೀರ್ ಆಕಳದ ಜಲ್ದಿ ಗೊತ್ತಾಗಂಗಿಲ್ಲ. ಒಂದು ಚಲೋ ಗೀರ್ ಆಕಳ ಅಂತ ಗುಜರಾತಿ ತಳಿ ಅದಾವಲ್ಲ, ಜವಾರಿ ಆಕಳ ನಮ್ಮ ದೇಶಿ ತಳಿ ಅಂತ ಏನದಾವಲ್ಲ, ದೇಶಿ ತಳಿ ಆಕಳದ ಹಾಲಿಗೆ ಬಹಳ ಕಿಮ್ಮತ್ತೈತಿ ಈಗ. ಯಾಕಂದ್ರೆ ಆ ದೇಶಿ ತಳಿ ಆಕಳದೊಳಗೆ ಬಹಳಷ್ಟು ವೈಜ್ಞಾನಿಕವಾಗಿ ಬಹಳಷ್ಟು ಮಂದಿ ಸಂಶೋಧನೆ ಮಾಡ್ಕೊಂತ ಬಂದಾರ, ಅದರ ಹಾಲು ಬಹಳ ಪರಿಶುದ್ಧತೆ ಇರ್ತದಂತ. ನೋಡಿ, ಒಂದು ವಾಟರ್ ಬಾಟಲ್ನೊಳಗೆ ನೀರು ತಗೊಂಡು ಬಂದ್ರೆ ಅದರ ಬೆಲೆ 15 ರೂಪಾಯಿ ಅಂತ ತಿಳ್ಕೊಳ್ರಿ. ಅದ ಒಂದು ವಾಟರ್ ಬಾಟಲ್ನೊಳಗೆ ನಾವು ಒಂದಿಷ್ಟು ಚಲೋ ಹಾಲು ಹಾಕೊಂಡು ಬಂದ್ರೆ ಅದರ ಬೆಲೆ ಒಂದು 600 ರೂಪಾಯಿ ಅಂತ ತಿಳ್ಕೊಳ್ರಿ. ಅದ ವಾಟರ್ ಬಾಟಲ್ನೊಳಗೆ ಚಲೋ 1 ಕೆಜಿ ತುಪ್ಪ ಹಾಕೊಂಡು ಬಂದ್ರೆ ಎಟ್ರಮ್ಮ? 3000 ರೂಪಾಯಿ ಮಾಡ್ತಾರೆ. ನೋಡಿ, ವಾಟರ್ ಬಾಟಲ್ ಒಂದಾದ, ಆ ಬಾಟಲ್ ಒಳಗೆ ನೀರು ತುಂಬಿದ್ರೆ ಅದ್ರ ಬೆಲೆ ಬೇರೆ, ಅದ್ರೊಳಗೆ ಹಾಲು ಹಾಕಿದ್ರೆ ಅದ್ರ ಬೆಲೆ ಬೇರೆ, ಅದ್ರೊಳಗೆ ಒಂದಿಷ್ಟು ತುಪ್ಪ ಹಾಕಿದ್ರೆ ಅದ್ರ ಬೆಲೆ ಬೇರೆ. ನೋಡಿ, ವಾಟರ್ ಬಾಟಲ್ ಒಂದಾದ, ನಾ ಬಾಟಲ್ಗೆ ಕಿಮ್ಮತ್ತು ಬಂದಿದ್ದು, ಆ ಬಾಟಲ್ ಕಿಮ್ಮತ್ತು ಬಂದಿದ್ದು ಬಾಟಲಿಯಿಂದ ಕಿಮ್ಮತ್ತು ಬಂದಿಲ್ಲ, ಬಾಟಲಿ ಒಳಗೆ ಹಾಕುವಂತ ವಸ್ತುಗಳನ್ನ ಬದಲಿ ಮಾಡ್ಕೊಂತ ಹೋದಂಗ ಹೋದಂಗ ಅದೇ ಒಂದು ವಾಟರ್ ಬಾಟಲ್ ಹೇಗೆ ತನ್ನ ಕಿಮ್ಮತ್ತನ್ನು ಹೆಚ್ಚಿಗೆ ಮಾಡ್ಕೊಂತ ಹೋಗ್ತದಲ್ಲ, ಹಂಗ ಮನುಷ್ಯನ ಕಿಮ್ಮತ್ತು ಬರುದು ಕೇವಲ ಹೊರಗಿನ ದೇಹದಿಂದ ಯಾರಿಗೂ ಕಿಮ್ಮತ್ತು ಬರಂಗಿಲ್ಲ. ಒಳಗೆ ಎಷ್ಟು ಜ್ಞಾನವನ್ನ ತುಂಬಿಕೊಂಡಾನ ಅನ್ನೋದ್ರ ಮೇಲೆ ಮನುಷ್ಯನ ಕಿಮ್ಮತ್ತು ಹೆಚ್ಚಾಕೈತೆ ಹೊರತಾಗಿ ಕೇವಲ ಹೊರಗಿನ ವಸ್ತುಗಳಿಂದ ಮನುಷ್ಯನ ಕಿಮ್ಮತ್ತು ಹೆಚ್ಚಾಗಕ್ ಆಗುದಿಲ್ಲ. ಒಂದು ಕಪ್ ಚಾ ನೀವು ದುಡ್ಡು ಗಾಡಿಯಾಗ ಕುಡ್ರಿ, ಅದರ ಬೆಲೆ ಒಂದು ಕಪ್ ಚಾ ದುಡ್ಡು ಅಂಗಡಿಯಾಗ ಕುಡಿದ್ರಂದ್ರೆ ಅದ್ರ ಬೆಲೆ 5 ರೂಪಾಯಿ. ಅದನ್ನ ಹೋಟೆಲ್ನಾಗ ಹೋಗಿ ಕುಡಿದ್ರೆ ಅದ್ರ ಬೆಲೆ 10 ರೂಪಾಯಿ. 5 ಸ್ಟಾರ್ ಹೋಟೆಲ್ನಾಗ ಕುಡಿದ್ರೆ ಅದ್ರ ಬೆಲೆ ಒಂದು 600 ರೂಪಾಯಿ. ಮತ್ತು ದೊಡ್ಡ ಅದಕ್ಕಿಂತ ಯಾವ್ದಾರ 10 ಸ್ಟಾರ್ ಹೋಟೆಲ್ನಾಗ ಕುಡಿದ್ರೆ ಅದ್ರ ಬೆಲೆ ಏರ್ಕೊಂತ ಹೋಗ್ತೈತಿ. ಚಾ ಒಂದೇ ಐತಿ, ಅದ ಸಕ್ಕರೆ, ಅದ ಚಾ, ಅದ ಹಾಲು, ಕಾಸವ್ರು ಅವರೇ ಇರ್ತಾರೆ. ಆದ್ರೆ ಜಾಗ ಬದಲಿ ಮಾಡೋದ್ರಿಂದ ನನಗೆ ಬೆಲೆ ಇಲ್ಲ ಅಂತ ತಿಳ್ಕೊಂಡು ಬಹಳಷ್ಟು ಮಂದಿ ಅಂತಾರೆ, ನನಗೇನ್ರಿ ಬೆಲೆನ ಸಿಗುವಲ್ಲು ಅಂತ. ನನಗೆ ಬೆಲೆ ಸಿಗಬೇಕು ಅಂತಂದ್ರೆ ಬೆಲೆ ಸಿಗು ಜಾಗದಾಗ ನಾ ಇಲ್ಲ ಅಂತ ತಿಳ್ಕೊಬೇಕು ಅಟ್ಟ. ಯಾರಾದ್ರೂ ನನಗೆ ಬೆಲೆ ಕೊಟ್ಟಿಲ್ಲ, ನಾ ಎಷ್ಟು ಕೆಲಸ ಮಾಡ್ತೀನಿ ರೀ, ನನಗೆ ಗೌರವನ ಇಲ್ರಿ ಆ ಜಗದಾಗ, ನನಗೆ ಯಾರು ಕೂಡ ಗುರುತಿಸ್ತಾ ಇಲ್ರಿ ಅಂತ ತಿಳ್ಕೊಂಡು ಕೆಲವು ಮಂದಿ ಗುರುತಿಸೋ ಸಂಬಂಧ ಸೇವಾ ಮಾಡೋರು ಅದಾರ, ಕೆಲವು ಮಂದಿ ಗುರುತಿಸೋ ಸಂಬಂಧ ಕೆಲಸ ಮಾಡೋರು ಅದಾರ. ಒಬ್ಬವ ಪಾಪ ಹಿಂಗೆ ಹಾದ್ಯಾಗ ಹೊಂಟಿದ್ದ, ಹಿಂಗೆ ಹಾದ್ಯಾಗ ಹೋಗ್ಬೇಕಾದ್ರೆ ಅಲ್ಲೊಂದು ಬಾಳೆಹಣ್ಣಿನ ಶಿಪ್ ಬಿದ್ದಿತ್ತು. ಬಾಳೆಹಣ್ಣಿನ ಶಿಪ್ ಬಿದ್ದೈತೆ ಅಂತ ತಿಳ್ಕೊಂಡು ಹೋಗಿ ಬಗ್ಗಿ ನಿಂತು ತೆಗದ ಹಂಗೆ ಒಕ್ಕೊಟ್ಟಾನ. ಸುಮ್ಮನೆ ಮನೆಗೆ ಹೋಗ್ಬೇಕಿಲ್ಲ, ಒಕ್ಕೊಟ್ಟ ಅಲ್ಲೇ ನಿಂತಾನ. ಮತ್ತೆ ಯಾಕ ಬಾಳೆಹಣ್ಣಿನ ಶಿಪ್ಪಿ ತೆಗೆದಿದ್ದಕ್ಕೆ 4 ಮಂದಿ ಪ್ರಶಂಸೆ ಮಾಡ್ಬೇಕು ಅವನ್ನ, ಅದ್ರ ಸಂಬಂಧ ನಿಂತಾನ. ಅವ ಹಂಗ ನಿಂತ ನಿಂತ ಒಬ್ರು ಯಾರು ಬಾಳೆಹಣ್ಣು ಸಿಪ್ಪಿ ತೆಗೆದಿದ್ದು ಚಲೋ ಆತಂತ ಅನ್ಲೇ ಇಲ್ಲ ಅವಂಗ. ಯಾಕೆ ಯಾರು ನೋಡಿದ್ದಿಲ್ಲ ಅದನ್ನ. ಅವ ತೊಗೊಂಡು ಒಗದಿದ್ದನ್ನು ಯಾರು ನೋಡಿಲ್ಲ ಅಂತ ತಿಳ್ಕೊಂಡು ಅಲ್ಲೇ ಕುಂತ. 2 ತಾಸಾದ್ರೂ ಒಬ್ರು ಹೊಗಳಿಲ್ಲ, 2 ತಾಸಾದ್ರೂ ಒಬ್ರು ಅವನ ಹತ್ರ ಬಂದು ಮಾತಾಡ್ಲಿಲ್ಲ. ಹಿಂಗಾದ ಕೂಡಲೇ ಸಿಟ್ಟು ಬಂದು ಒಂದು ಡಜನ್ ಬಾಳೆಹಣ್ಣು ತಗೊಂಡು ಬಂದು ಅದ ಜಾಗದಾಗ ತಿಂದು ಒಂದು ಡಜನ್ ಸಿಪ್ಪಿ ಹೋಗದ ಅದ ಜಾಗದಾಗ. ಇವ ತೆಗೆದಿದ್ದ ಎಟ್ರಿ?
ಒಗದಿದ್ದು ಅಂದ್ರೆ ಒಂದು ತೆಗೆದು 12 ಒಗ್ಯಾಕನ ತೆಗೆದ ಅಂದಂಗ ಆತಲ್ಲ. 12 ಒಗ್ಯಾಕ ಒಂದು ತೆಗೆದ ನೋಡ್ರಿ, ಎಷ್ಟು ವಿಚಾರ ಮಾಡ್ತೀರಿ. ನೋಡ್ಲಿ ಅಂತ ಮಾಡುವುದಲ್ಲ, ನೋಡ್ಲಿ ಅಂತ ತಿಳ್ಕೊಂಡು ವಿಚಾರ ಮಾಡುವುದಲ್ಲ. ನಾನು ಮಾಡುವಂತದ್ದು ಭಗವಂತನಿಗೆ ಗೊತ್ತಾದ್ರೂ ಸಾಕಪ್ಪ. ಬಾಳ ಮಂದಿ ಮಂದಿ ಮೆಚ್ಚಿಸೋದಕ್ಕಾಗಿ ಕೆಲಸ ಮಾಡ್ತಾರೆ. ಮಂದಿ ಮೆಚ್ಚಿಸೋದಕ್ಕಾಗಿ ಕೆಲಸ ಮಾಡಿದ್ರೆ ಬಿಡು ಬಾಯದೋಳು ಡಂಬವ, ಎಡ ಬಿಡದೋರು ಮಾನಸದೋಳು ಶಂಭುವ. ಎಷ್ಟು ಚಂದ ಹೇಳ್ತಾರ ಒಂದ್ ಕಡೆ ನೋಡಿ, ನಿಮಗೆಲ್ಲ ಗೊತ್ತಿರ್ಬೇಕು. ಒಡಲಲು ವಂಚಿಸಿ ಹೊರಗೆ ನೀ ಕೀರ್ತಿ ಪಡೆದರೆ ಶಿವನಿನಗೊಳಿವನೇ ಮರುಳೆ. ಏನ್ರಿ, ಜನರು ಮೆಚ್ಚುತ್ತ ನಿನ್ನ ಕೈಲಾಸಕ್ಕೆ ಒಯ್ಯುವರೇ. 4 ಮಂದಿ ಕೂಡಿ ನಿನ್ನ ಹೊಗಳಾಕತ್ತಾರ ಅಂದ್ಕೂಡ್ಲೆ ಕೈಲಾಸ ಹೊಂಟ ಬಿಡ್ತೀವ ನಾವು. 4 ಮಂದಿ ನಿನ್ನ ಹೊಗಳಿಲ್ಲ ಅಂತ ಅಂದ್ಕೂಡ್ಲೆ ನಾನು ಬೇರೆ ಕಡೆ ಹೋಯ್ತಾರ ನಿನ್ನ? ಇಲ್ಲ. ಅದಕ್ಕೆ ಅವ್ರು ಇವ್ರನ್ನ ಮೆಚ್ಚಿಸುವಂತ ಯಾಕೆ ಕೆಲಸ ಮಾಡ್ತೀಯಪ್ಪ? ಭಗವಂತ ಮೆಚ್ಚಬೇಕು. ಲಿಂಗ ಮೆಚ್ಚಿ ಹೌದು ಹೌದು ಅನ್ನಬೇಕು ಅಂತ ತಿಳ್ಕೊಂಡು ಅಪ್ಪ ಬಸವಣ್ಣ ಅವ್ರು ಹೇಳ್ದಂಗೆ ನಮ್ಮನ್ನು ಯಾರು ಮೆಚ್ಚಬೇಕಂದ್ರ ಜನ್ಮ ಕೊಡೋದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಜಗದೀಶ ನಮ್ಮನ್ನ ಮೆಚ್ಚಗೋಬೇಕೇ ಹೊರತಾಗಿ ಈ ಜಗತ್ತಿನೊಳಗಿರ್ತಕ್ಕಂಥ ಲೋಕದ ಮಾನವರಿಂದ ಮೆಚ್ಚಿಸ್ಕೊಳ್ಳುವಂಥ ಅವಶ್ಯಕತೆ ಯಾರಿಗೂ ಇಲ್ಲ ಅನ್ನುವಂಥದ್ದನ್ನು ತಿಳಿಸಿಕೊಟ್ಟವರು 12ನೇ ಶತಮಾನದ ಶಿವಶರಣರು. ಅದಕ್ಕೆ ಅವ್ರು ಹೇಳ್ತಾ ಇದ್ರು ಏನಂತಂದ್ರೆ, ನ್ಯಾಯ ನಿಷ್ಠುರಿ ದಾಕ್ಷಿಣ್ಯ ಪರ ನಾನಲ್ಲ. ಅವ ಶರಣರು ಹೇಳುವಂತ ಮಾತು ಲೋಕವಿರೋದು ಯಾರಿಗೂ ಅನ್ಸ್ತಿದ್ದಿಲ್ಲ ಅವರು. ಯಾಕಂತಂದ್ರ ಆನೆಯ ಮೇಲೆ ಹೋವನ ಶ್ವಾನ ಕಚ್ಚಬಲ್ಲುದೇ. ಆನೆ ಮೇಲೆ ಹೊಂಟವರನ್ನ ತೆಳಗ ನಿಂತು ಒದರುವಂತ ನಾಯಿ ಕಚ್ಚಕ್ಕಾಗ್ತದೇನು? ಆಗೋದಿಲ್ಲ. ಹಾಗಾಗಿ ನ್ಯಾಯದ ಪರ, ನಿಷ್ಠೆಯ ಪರ, ಸತ್ಯದ ಪರ, ಆ ಧರ್ಮದ ಪರ ಆ ಶರಣರು ಅವತ್ತು ಮಾಡಿರ್ತಕ್ಕಂತಹ ಮಾತುಗಳು. ನಾವು ಯಾವುದೋ ಒಂದು ಗಾಳಿ ಒಳಗೆ ಎದ್ದಿರ್ತೀವಿ ಅಟ್ಟ ಮ್ಯಾಗ. ನಾವು ಹೇಳೋರು ದೊಡ್ಡವ್ರಾಗೋದು ಭಾಳ ಮಂದಿ ಭಾಳ ತರ ದೊಡ್ಡವ್ರ ಆಕ್ಕಾರಿ ಜಗತ್ನ್ಯಾಗ. ನಾವು ದೊಡ್ಡವ್ರಾಗೋದು ಹೆಂಗ? ಕೆಲವು ಮಂದಿ ಎಷ್ಟು ದೊಡ್ಡವ್ರಾಗಿರ್ತಾರಂದ್ರ ನೀವು ಹಿಂದ ಮುಂದೆ ವಿಚಾರ ಮಾಡ್ಕೋಬೇಕು. ಕೆಲವು ಮಂದಿ ಒಮ್ಮದ ಮಕ್ಳು ದೊಡ್ಡವ್ರ ಆಕ್ಕಾರ, ಒಮ್ಮದ ಮಕ್ಳು ತಳಗಿಳಿತಾರ. ಸದಾಕಾಲ ದೊಡ್ಡ ಸ್ಥಿತಿಯೊಳಗಿರ್ಬೇಕಂದ್ರೆ ಬಹಳ ಕಷ್ಟ ಪಡಬೇಕಾಗ್ತದೆ. ಸಿಂಪತಿಯಿಂದ ಬಂದಿರತಕ್ಕಂಥ ದೊಡ್ಡ ಸ್ಥಾನ ಬಹಳ ದಿವಸ ಉಳಿಯಂಗಿಲ್ಲ. ಶ್ರಮದಿಂದ ಬಂದಿರತಕ್ಕಂಥ ದೊಡ್ಡ ಸ್ಥಾನ ಏನೈತಲ್ಲ ಅದು ಬಹಳ ದಿವಸ ನಮ್ಮಲ್ಲಿ ಬಾಳತದ. ಬಹಳ ಮಂದಿಗೆ ನಿಮಗೆ ಉದಾಹರಣೆಗೆ ಹೇಳುದು ಅಂತಂದ್ರ ನೋಡ್ರಿ, ಕೆಲವು ಮಂದಿ ಯಾವುದೋ ಗಾಳಿ ಹೊಡೆತಕ್ಕೆ ಮ್ಯಾಗ ಎದ್ದಿರ್ತಾರೆ. ಯಾವ ಗಾಳಿ ಹೊಡೆತಕ್ಕ? ದೊಡ್ಡ ಬಿರುಗಾಳಿ ಬಿಟ್ಟಾಗ ಒಂದು ಪ್ಲಾಸ್ಟಿಕ್ಕಿನ ಹಾಳಿ ಆ ಬಿರುಗಾಳಿ ಹೊಡೆತಕ್ಕೆ ಮ್ಯಾಗ ಎದ್ದದ. ಒಂದು ಪ್ಲಾಸ್ಟಿಕ್ಕಿನ ಹಾಳಿ ಬಿರುಗಾಳಿ ಹೊಡೆತಕ್ಕೆ ಮ್ಯಾಗ ಎದ್ದದ. ಎಷ್ಟು ಮ್ಯಾಗ ಹೋಗಿತ್ತು ಅಂತಂದ್ರೆ ಆ ಹದ್ದು ಇರ್ತದಲ್ಲ, ಹದ್ದಿನಕ್ಕಿಂತನೂ ಮ್ಯಾಗ ಹಾರಿ ಹೋಗಿತ್ತದು. ಅದ್ರ ಬುಡಕ್ಕೆ ಹದ್ದು ಹಾರಾಡಕತ್ತಿತ್ತು. ಆ ಪ್ಲಾಸ್ಟಿಕ್ ಹಾಳಿ ಬಿರುಗಾಳಿ ಹೊಡೆತಕ್ಕ ಮ್ಯಾಗ ಎದ್ದೈತಿ. ಹದ್ದಿಗೆ ಅಂತಿತ್ತಂತ, ನೋಡಲ್ಲ ನಾ ಎಷ್ಟು ಮ್ಯಾಗ ಬಂದೀನಿ ಅಂತಿತ್ತಂತದು. ನಾ ಎಷ್ಟು ಮ್ಯಾಗ ಬಂದಿ ನೋಡಂತ ಅಂದ ಕೂಡ್ಲೇನ ಆ ಹದ್ದು ಅಂತದಕ್ಕ ಬಾ ತೆಳಗ್ ಹೋಗೋಣ ಅಂತ. ಏಹೇ ಬರಂಗಿಲ್ಲ, ನಾನು ಇನ್ನು ಮ್ಯಾಗ ಹೋಗ್ತೀನಿ ಅಂತ ಹೇಳ್ತಿತ್ತದು. ನೋಡಪ್ಪ, ನಾ ಕರಿ ಎಷ್ಟು ಕರಿಯಾಕತ್ತೀನಿ, ಬರ್ಲಿಲ್ಲ ಅಂದ್ರೆ ನೀನು ಬಿಟ್ಟಿದ್ದ ಅಂತ ತಿಳ್ಕೊಂಡು ಹದ್ದು ತೆಳಗ್ ಬಂತು. ಇದು ಗಾಳಿ ಹೊಡೆತಕ್ಕೆ ಏನ್ ಮ್ಯಾಗ ಎದ್ದಿತ್ತಲ್ಲ, ನಾನು ಎಷ್ಟು ಮ್ಯಾಗ ಬಂದೀನಿ ಅಂತ ತಿಳ್ಕೊಂಡು ಬಾಳ ಒಳಗ ಇದನ್ನು ತುಂಬಿಕೊಂಡು ಹಾರಾಡಕತ್ತಿತ್ತು. ಗಾಳಿ ಕಟ್ಟಾತು, ಹೋಗಿ ಒಂದ್ ಕಡೆ ಬಿತ್ತು. ಎಲ್ಲಿ ಬಿತ್ರಿ?
ಹೋಗಿ ಕಂಟ್ಯಾಗ ಬಿತ್ತದು. ಆ ಕಂಟ್ಯಾಗ ಬಿದ್ದಾಗ ಹದ್ದು ಅದ್ರ ಮಗ್ಳಿಗೆ ಹೋಗಿ ನಿಂದಿರ್ತದ. ಎಟ್ಟು ಮ್ಯಾಗ ಹಾರಾಡಿದ್ದಲ್ಲೋ ಮರಾಯ, ತೆಳಗ ಬಾ ಅಂದ್ರೆ ಅಗದಿ ಇನ್ನೂ ಹೊಕ್ಕಿನಂತಿದ್ದಿ, ಇಲ್ಲಿ ಯಾಕೆ ಬಂದಿ ಅಂದಾಗ, ಇಲ್ಲಪ್ಪ ನೀನು ನಿನ್ನ ಸಾಮರ್ಥ್ಯದಿಂದ ಮ್ಯಾಗ ಹಾರಿದಿ, ನಾನು ಗಾಳಿ ಹೊಡೆತಕ್ಕೆ ಮ್ಯಾಗ ಹಾರದವ. ಸಾಮರ್ಥ್ಯದಿಂದ ಹಾರದವ್ರು ದೊಡ್ಡವರಾಗಿ ಉಳಿತಾರೆ ಹೊರತಾಗಿ ಯಾವ್ದರ ಗಾಳಿ ಹೊಡೆತಕ್ಕೆ ಮ್ಯಾಗ ಎದ್ದವ್ರು ಯಾವತ್ತು ಭಾಳ ದಿವಸ ಅವ್ರ ಮ್ಯಾಗ ಉಳಿಯಕ್ ಸಾಧ್ಯ ಇಲ್ಲ, ಒಂದ್ ದಿವ್ಸ ಹಿಂಗ್ ಬೀಳತ್ತಾರ ಅಂತ.